Garuda Express, an international courier service.
ಎಲ್ಲಿಗೆ ಹೋದರೂ ಸಮಸ್ಯೆಗಳೇ. ಮನೆಯಲ್ಲಿ, ಹೊರಗೆ ಎಲ್ಲೆಡೆ ಕಷ್ಟಗಳನ್ನೇ ಎದುರಿಸುತ್ತಿದ್ದೀರಾ? ಜೀವನವೆಲ್ಲ ಸಮಸ್ಯೆಗಳೇ. ಇನ್ನು ಆರ್ಥಿಕವಾಗಿ, ಮಾನಸಿಕವಾಗಿ ಒಂದೇ ಬಾರಿಗೆ ಎಲ್ಲಾ ಕಷ್ಟಗಳು ಬಂದು ಬೀಳುತ್ತಲಿವೆ. ಅವುಗಳಿಂದ ಹೊರಬರಲು ಎಷ್ಟೇ ಪ್ರಯತ್ನಿಸಿದರೂ ಸಾಧ್ಯವಾಗುತ್ತಿಲ್ಲ. ಇನ್ನೂ ಆಳವಾಗಿ ಇಳಿಯಬೇಕಾಗುತ್ತದೆ ಎಂದು ಬಾಧೆಗೆ ಒಳಗಾಗುತ್ತಿದ್ದೀರಾ? ಹಾಗಿದ್ದಲ್ಲಿ ಅದು ನಿಮ್ಮ ಸಮಸ್ಯೆ ಇಲ್ಲದೇ ಇರಬಹುದು. ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಅಥವಾ vastu ದೋಷಗಳಿಂದ ನೀವು ಆ ರೀತಿಯ ತೊಂದರೆಗಳನ್ನ ಅನುಭವಿಸುತ್ತಿರಬಹುದು. ಯಾಕೆಂದರೆ ಮನೆಯಲ್ಲಿ ನೀವಷ್ಟೇ ವಾಸವಾಗಿದ್ದರೂ ಕೂಡ ಆಗಾಗ ಬಂದು ಹೋಗುತ್ತಿರುವ ಅತಿಥಿಗಳು, ಸ್ನೇಹಿತರ ಮೂಲಕ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಯಲ್ಲಿ ಪ್ರವೇಶಿಸಬಹುದು. ಅಷ್ಟೇ ಅಲ್ಲದೆ ಇದಕ್ಕೆ vastu ದೋಷವೂ ಜೊತೆಯಾದರೆ ಆ ಮನೆಯಲ್ಲಿರುವವರಿಗೆ ಸಮಸ್ಯೆಗಳಲ್ಲದೆ ಬೇರೇನೂ ಇರುವುದಿಲ್ಲ. ಅವರು ಸಮಸ್ಯೆಗಳನ್ನೇ ಎದುರಿಸಬೇಕಾಗುತ್ತದೆ. ಈ ಕ್ರಮದಲ್ಲಿ ಅವರು vastu ದೋಷಗಳ ನಿವಾರಣೆಗೆ ಹಲವಾರು ಮಾರ್ಗಗಳನ್ನು ಅನುಸರಿಸಬಹುದಾಗಿದೆ. ಅವುಗಳ ಬಗ್ಗೆ ಪಂಡಿತರು ವಿಶ್ಲೇಷಿಸಿ ಹೇಳುತ್ತಿದ್ದಾರೆ. ಇನ್ನು ಅವುಗಳೇನು, ಅನುಸರಿಸುವುದು ಹೇಗೆ, ಯಾವ ರೀತಿಯಾಗಿ ನೆಗೆಟಿವ್ ಎನರ್ಜಿ ಅಥವಾ vastu ದೋಷಗಳಿಂದ ನಮ್ಮನ್ನು ನಾವು ಮುಕ್ತರಾಗಿಸಿಕೊಳ್ಳಬಹುದು ಎನ್ನುವುದರ ಬಗ್ಗೆ ನಾವಿಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಬೇವು. ಬೇವಿನ ಎಲೆಯಲ್ಲಿ anti bacterial, antiviral, anti fungal ಗುಣಗಳಿರುತ್ತವೆ. ಸೂಕ್ಷ್ಮ ಜೀವಾಣುಗಳ ನಾಶನಕ್ಕಾಗಿ ಬೇವು ಅದ್ಭುತವಾಗಿ ಕೆಲಸ ಮಾಡುತ್ತದೆ. ನಮ್ಮ ಹಿರಿಯರ ಕಾಲದಲ್ಲಿ ಬೇವಿನ ಎಲೆಯನ್ನು ಪ್ರತಿದಿನ ಸಾಯಂಕಾಲ ಸುಟ್ಟು ಹೊಗೆಯಾಡಿಸುತ್ತಿದ್ದರು. ಹೀಗೆ ಮಾಡುವುದರಿಂದ ಬ್ಯಾಕ್ಟೀರಿಯಾ, ವೈರಸ್ ನಾಶಗೊಳ್ಳುತ್ತವೆ. ಅಷ್ಟೇ ಅಲ್ಲ, ಬೇವನ್ನು ಮನೆಯಲ್ಲಿ ಸುಡುವುದರಿಂದ vastu ದೋಷಗಳು ಕೂಡ ನಿವಾರಣೆಯಾಗುತ್ತದೆಯಂತೆ. ಅದೇ ರೀತಿಯಾಗಿ ಅಗರಬತ್ತಿ. ಸಾಮಾನ್ಯವಾಗಿ ಹಿಂದೂಗಳು ದೇವರನ್ನು ಪೂಜಿಸುವಾಗ ಅಗರಬತ್ತಿಯನ್ನ ಬೆಳಗಿಸುತ್ತಾರೆ ಅಥವಾ ಯಾರಾದರೂ ತೀರಿಕೊಂಡಾಗ ಅವರ ಬಳಿ ಹಚ್ಚುತ್ತಾರೆ. ಆದರೆ ಇದನ್ನ ನಾವು ಸಾಮಾನ್ಯವಾಗಿ ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಬಳಸಬಹುದಾಗಿದೆ. ಅದರಿಂದ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಮಾಯವಾಗುತ್ತದೆ. ಆದರೆ ಅವುಗಳನ್ನ ಬೆಳಗಿಸುವಾಗ ಸಮಸಂಖ್ಯೆಯಲ್ಲಿ ಅಲ್ಲದೆ ಬೆಸ ಸಂಖ್ಯೆಯಲ್ಲಿ, ಅಂದರೆ 3, 5, 7 ಈ ಸಂಖ್ಯೆಗಳಲ್ಲಿ ಅಗರಬತ್ತಿಗಳನ್ನ ಬೆಳಗಿಸಬೇಕು. ಮೂರನೇದಾಗಿ ಫರ್ನಿಚರ್, ಅಂದ್ರೆ ಕುರ್ಚಿ, ಟೇಬಲ್, ಸೋಫಾ, ಮಂಚ ಇತ್ಯಾದಿಗಳನ್ನು ಇವು ಮನೆಯಲ್ಲಿ ನೀವು ಈಗಾಗಲೇ ಇಟ್ಟ ಸ್ಥಳದಿಂದ ಬೇರೆ ಸ್ಥಳಕ್ಕೆ ಆಗಾಗ ಬದಲಿಸುತ್ತಿರಬೇಕು. ಇದರಿಂದ ಪಾಸಿಟಿವ್ ಎನರ್ಜಿ ಫ್ಲೋ ಆಗುತ್ತದೆ ಅಂತೆ. ನೆಗೆಟಿವ್ ಎನರ್ಜಿ ಹೊರ ಹೋಗಿ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಪ್ರವೇಶಿಸುತ್ತದೆ ಅಂತೆ. ಇನ್ನೊಂದು ಮಾರ್ಗವೆಂದರೆ ಉಪ್ಪು. 2 ಬಟ್ಟಲುಗಳನ್ನ ತೆಗೆದುಕೊಂಡು ಆ ಎರಡರಲ್ಲಿ ಕೊಂಚ ಕೊಂಚ ಉಪ್ಪನ್ನ ಹಾಕಿ ಅವುಗಳನ್ನು ಒಂದು ಈಶಾನ್ಯ ಮತ್ತೊಂದು ನೈಋತ್ಯ ಮೂಲೆಗಳಲ್ಲಿ ಇಡಬೇಕು. ಇದರಿಂದ ನೆಗೆಟಿವ್ ಎನರ್ಜಿ ಮಾಯವಾಗಿ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಪ್ರವೇಶಿಸುತ್ತದೆ. ಐದನೇದಾಗಿ ಕಿಟಕಿಗಳನ್ನ ಯಾವಾಗಲೂ ತೆರೆದೇ ಇಡಬೇಕಂತೆ. ಅವುಗಳ ಬಳಿ ಕುಂಡಲಗಳನ್ನಿಟ್ಟು ಅವುಗಳಲ್ಲಿ ಗಿಡಗಳನ್ನ ನೆಡಬೇಕು. ಇದರಿಂದ ಒಳ್ಳೆಯ ಆಕ್ಸಿಜನ್ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ನೆಗೆಟಿವ್ ಎನರ್ಜಿ ಹೊರಹೋಗಿ ಪಾಸಿಟಿವ್ ಎನರ್ಜಿ ಒಳಬರುತ್ತದೆ.
ಬರುತ್ತದೆ. ಮನೆಯಲ್ಲಿರುವವರಿಗೆ ಒಳ್ಳೆಯದೇ ಆಗುತ್ತದೆ. ಮತ್ತೊಂದು ಸಲಹೆ ಏನೆಂದರೆ ಕರ್ಪೂರ ಹಾಗೂ ಲವಂಗ. ಬೆಳಿಗ್ಗೆ ಹಾಗೂ ಸಂಜೆ ಸ್ವಲ್ಪ ಕರ್ಪೂರವನ್ನು ತೆಗೆದುಕೊಂಡು ಅದನ್ನು ಬೆಳಗಿಸಿ ಅದರಲ್ಲಿ ಸ್ವಲ್ಪ ಲವಂಗಗಳನ್ನ ಹಾಕಬೇಕು. ಹೀಗೆ ಈ ರೀತಿಯಾಗಿ ಕರ್ಪೂರದಲ್ಲಿ ಲವಂಗಗಳನ್ನು ಕೂಡ ಸುಡುವುದರಿಂದ ಮನೆಯಲ್ಲಿರುವ ವಾಸ್ತು ದೋಷಗಳು ತೊಲಗಿ ಹೋಗಿ ಮನೆಯಲ್ಲಿ ನೆಲೆಸುವವರಿಗೆ ಅದೃಷ್ಟ ಒಲಿದು ಬರುತ್ತದೆಯಂತೆ. ಅಷ್ಟೇ ಅಲ್ಲದೆ ನಿಮ್ಮ ಮನೆಯಲ್ಲಿರುವ ಆರ್ಥಿಕ ಸಮಸ್ಯೆಗಳು ಕೂಡ ದೂರವಾಗುತ್ತವೆಯಂತೆ. ಅದೇ ರೀತಿಯಾಗಿ ಇನ್ನೊಂದು ಸಲಹೆ ಏನು ಅಂದ್ರೆ ಅರಿಶಿನ, ಸಾಸಿವೆ. ಅರಿಶಿನ ಹಾಗೂ ಕಪ್ಪು ಬಣ್ಣದ್ದಲ್ಲದ ಹಳದಿ ಬಣ್ಣದ ಸಾಸಿವೆಯನ್ನು ಮನೆಯಲ್ಲಿ ಸುಟ್ಟಿದೆ ಆದರೆ ನೆಗೆಟಿವ್ ಎನರ್ಜಿ ಮಾಯವಾಗಿ ಪಾಸಿಟಿವ್ ಎನರ್ಜಿ ಸೃಷ್ಟಿಯಾಗುತ್ತದೆ ಅಂತೆ. ಇನ್ನು ವಾರಕ್ಕೊಮ್ಮೆ ಮನೆಯಲ್ಲಿ ಧೂಪ್ ಸ್ಟಿಕ್ ಗಳನ್ನ ಹಚ್ಚೋದ್ರಿಂದ ಮನೆಯಲ್ಲಿರುವವರ ಸಮಸ್ಯೆಗಳು ತೊಲಗಿ ಶಾರೀರಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಪ್ರಶಾಂತತೆ ಲಭಿಸಿ ನೆಗೆಟಿವ್ ಎನರ್ಜಿ ತೊಲಗಿ ಹೋಗಿ ನಿಮ್ಮ ಮನೆ, ಶರೀರ ಎಲ್ಲವೂ ಕೂಡ ಪಾಸಿಟಿವ್ ಎನರ್ಜಿಯಿಂದ ತುಂಬುತ್ತದೆ ಎಂದು ಪಂಡಿತರು ಹೇಳುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.